ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವ ವಿಷಯ ಏನಂತ ಹೇಳಿದ್ರೆ, ದಿನ ಬೆಳಿಗ್ಗೆ ಎದ್ದು ನಿಮಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇದೆಯಾ? ಹಾಗಿದ್ರೆ ಅದನ್ನ ಇವತ್ತೇ ಬಿಟ್ಬಿಡಿ. ಯಾಕಂತ ಹೇಳಿದ್ರೆ, ನೀವು ತೂಕ ಕಡಿಮೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ದಿನ ಬೆಳಿಗ್ಗೆ ಎದ್ದು ಟೀ ಕಾಫಿನ ಮರ್ತು ಬಿಟ್ಟು ನಾನು ಹೇಳೋ ಒಂದೇ ಒಂದು ಈ ನೀರನ್ನ ಕುಡಿತಾ ಬರೋದ್ರಿಂದ ನಿಮ್ಮ ತೂಕನ ಬೆಣ್ಣೆ ಹಾಗೆ ಒಂದು ವಾರದಲ್ಲಿ ಕರಗಿಸಿ ನೀವು ಕೂಡ ಸ್ಲಿಮ್ ಆಗಿ ಫಿಟ್ ಆಗಿ ಕಾಣಿಸೋದಕ್ಕೆ ಸಹಾಯ ಆಗುವಂತೆ ಈ ಒಂದು ನೀರನ್ನ ನೀವು ದಿನ ಕುಡಿತಾ ಬಂದ್ರೆ ಸಾಕು. ಹಾಗಿದ್ರೆ ಅದೇನು ನೀರು, ಅದನ್ನ ಹೇಗೆ ಮಾಡ್ಕೋಬೇಕು, ಅದರಿಂದ ನಮ್ಮ ತೂಕ ಕಡಿಮೆ ಆಗೋದಕ್ಕೆ ಅದು ಹೇಗೆ ಸಹಾಯ ಮಾಡುತ್ತೆ ಎಲ್ಲದನ್ನು ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಈ ಟೀ ಕಾಫಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಯಾರೆಲ್ಲ ತೂಕ ಕಡಿಮೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ದೇಹದ ಕೊಬ್ಬನ್ನ, ಹೊಟ್ಟೆ ಸುತ್ತಿರೋ ಬೊಜ್ಜನ್ನ ಕಡಿಮೆ ಮಾಡಬೇಕು ಅನ್ಕೊಂಡಿದ್ದೀರಾ, ಅಂಥವರು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ದೇಹಕ್ಕೆ ಫಸ್ಟ್ ನಾವೇನು ಕೊಡ್ತೀವಿ ಅದು ನಮ್ಮ ದಿನ ಪೂರ್ತಿ ನಮಗೆ ಅದರಿಂದ ನಮ್ಮ ದಿನ ಹೇಗಿರುತ್ತೆ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಫಸ್ಟ್ ಎದ್ದ ಕೂಡಲೇ ನಮ್ಮ ದೇಹಕ್ಕೆ ನಾವು ಒಳ್ಳೆ ರೀತಿಯಾದ ಒಂದು ಆಹಾರ ಅಥವಾ ಪಾನೀಯನ ಕೊಟ್ಟಾಗ ಮಾತ್ರ ನಮ್ಮ ದೇಹ, ನಮ್ಮ ಅಂಗಾಂಗಗಳು ಸರಿಯಾಗಿ ಆ್ಯಕ್ಟಿವ್ ಆಗಿ ಲವಲವಿಕೆಯಿಂದ ಇರೋದಕ್ಕೆ ಸಹಾಯ ಆಗುತ್ತೆ. ನಾವು ಎಲ್ಲರೂ ಮಾಡುವಂಥ ತಪ್ಪೇನಪ್ಪ ಅಂತ ಹೇಳಿದ್ರೆ, ಎದ್ದ ತಕ್ಷಣ ಈ ಟೀ ಕಾಫಿ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಈ ಥರ ಟೀ ಕಾಫಿ ಕುಡಿಯೋದ್ರಿಂದ ನಮ್ಮ ದೇಹದ ಬೊಜ್ಜು ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ, ನಾವು ಅದರಲ್ಲಿ ಸಕ್ಕರೆನ ಹಾಕಿರ್ತೀವಿ. ಈ ಸಕ್ಕರೆ ಅಂಶ ಅನ್ನೋದು ನಮ್ಮ ದೇಹಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಸಕ್ಕರೆ ಅಂಶ ಅನ್ನೋದು ನಮ್ಮ ದೇಹಕ್ಕೆ ಹೋದಾಗ ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ ಅನ್ನೋದು ಹೆಚ್ಚಾಗುತ್ತೆ. ಹಾಗೆ ಅದು ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಕಡಿಮೆ ಮಾಡಿ ನಮ್ಮ ದೇಹದಲ್ಲಿ ಶಕ್ತಿ ಅನ್ನೋದು ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗೋದಕ್ಕೆ ಇದು ಈ ಶುಗರ್, ಈ ಟೀ ಕಾಫಿ ಅನ್ನೋದು ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗುತ್ತೆ. ನಮ್ಮ ದೇಹಕ್ಕೆ ಎನರ್ಜಿಯನ್ನು ಕೊಡೋದಿಲ್ಲ, ಮೆಟಬಾಲಿಸಮ್ ಅನ್ನೋದು ಕಡಿಮೆ ಆಗಿ. ಹಾಗಾಗಿ ನಾವು ದಿನ ಬೆಳಿಗ್ಗೆ ಎದ್ದಾಗ ನಮ್ಮ ದಿನ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಾವು ತೆಗೆದುಕೊಳ್ಳುವಂಥ ಒಂದು ಆಹಾರ ಅಥವಾ ಪಾನೀಯ ಅನ್ನೋದು ನಮ್ಮ ದೇಹಕ್ಕೆ ಒಂದು ಎನರ್ಜಿ ಕೊಡುವಂಥದ್ದಾಗಿರಬೇಕು. ಅದು ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗುವಂಥದ್ದು ಆಗಿರಬಾರ್ದು. ಹಾಗೆ ನಮ್ಮ ದಿನ ಪೂರ್ತಿ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಒಳ್ಳೆ ರೀತಿಯಾದಂಥ ಆಹಾರವನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಿರುವಂಥ ಈ ಒಂದು ಪಾನೀಯ ಅಥವಾ ಈ ಒಂದು ನೀರನ್ನು ನೀವು ದಿನ ಕುಡಿತಾ ಬಂದರೆ, ನೀವು ತೂಕ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕೇವಲ ಒಂದು ವಾರ ಸಾಕು. ಈ ಒಂದು ವಸ್ತುವಿಂದ ಈ ನೀರನ್ನು ಮಾಡಿಕೊಂಡು ಕುಡಿತಾ ಬರೋದ್ರಿಂದ ನಿಮ್ಮ ದೇಹದ ತೂಕ, ಹೊಟ್ಟೆಯ ಬೊಜ್ಜು ಅನ್ನೋದು ಖಂಡಿತ ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ, ಈ ಪಾನೀಯ ಅಥವಾ ಈ ನೀರನ್ನು ಹೇಗೆ ಮಾಡಬೇಕು, ಅದಕ್ಕೇನು ವಸ್ತು ಹಾಕಬೇಕು ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಈ ಪಾನೀಯವನ್ನು ಮಾಡೋದಕ್ಕೆ ನಾನಿಲ್ಲಿ ತೆಗೆದುಕೊಳ್ತಾ ಇರುವಂಥ ಆ ಒಂದು ವಸ್ತು ಏನಂತ ಹೇಳಿದ್ರೆ ಜೀರಿಗೆ ಅಥವಾ ಕ್ಯೂಮಿನ್. ನಾವು ದಿನನಿತ್ಯ ನಮ್ಮ ಆಹಾರದಲ್ಲಿ, ಅಡುಗೆಯಲ್ಲಿ ಬಳಸುವಂಥ ಒಂದು ಮಸಾಲೆ ಪದಾರ್ಥ. ಇದರಲ್ಲಿ ನಮ್ಮ ದೇಹದ ಆರೋಗ್ಯ ಸಮಸ್ಯೆಗಳಿಗೆ ಪ್ರಯೋಜನವಾಗಿರುವಂಥ ಒಂದು ಆರೋಗ್ಯಕಾರಿ ಅಂಶ ಈ ಜೀರಿಗೆಯಲ್ಲಿದೆ. ಈ ಜೀರಿಗೆಯನ್ನು ನಾವು ದಿನ ಬೆಳಿಗ್ಗೆ ಜೀರಿಗೆ ನೀರನ್ನು ಮಾಡಿಕೊಂಡು ಕುಡಿಯುತ್ತಾ ಬರೋದ್ರಿಂದ ನಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಇದು ತುಂಬಾ ಒಂದು ಒಳ್ಳೆಯದಾಗಿರುವಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಇದು ನಮ್ಮ ದೇಹದಲ್ಲಿ ಈ ಜೀರಿಗೆ ನೀರನ್ನು ದಿನ ಕುಡಿಯೋದ್ರಿಂದ ಮೆಟಬಾಲಿಸಮ್ ಇಂಪ್ರೂವ್ ಆಗಿ ನಾವು ತಿನ್ನುವ ಆಹಾರ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗದೆ ನಮ್ಮ ದೇಹಕ್ಕೆ ಎನರ್ಜಿಯನ್ನು ಕೊಡೋ ಮುಖಾಂತರ ನಮ್ಮ ದೇಹದ ಕೊಬ್ಬನ್ನು ಕರಗಿಸ್ತಾ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಜೀರಿಗೆ ನೀರನ್ನು ನಾವು ಹೇಗೆ ಮಾಡಬೇಕಂತ ನೋಡೋದಾದರೆ, ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಒಂದು ಪಾತ್ರೆಗೆ ಹಾಕಿ ನೀರು ಚೆನ್ನಾಗಿ ಕುದಿದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಸಾಕು ಒಂದು ಸಲ ಕುಡಿಯೋದಕ್ಕೆ. ಇದನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಒಂದು ದೊಡ್ಡ ಗ್ಲಾಸಲ್ಲಿ ಹಾಕಿರೋ ನೀರು ಒಂದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿದಾಗ ಈ ಜೀರಿಗೆ ನೀರು ಅನ್ನೋದು ರೆಡಿಯಾಗುತ್ತೆ. ಇದನ್ನು ನಾವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ಕುಡಿತಾ ಬರಬೇಕು. ದಿನ ಒಂದೊಂದು ಗ್ಲಾಸ್ ಕುಡಿತಾ ಬರೋದ್ರಿಂದ ಒಂದು ವಾರದಲ್ಲಿ ನಮ್ಮ ತೂಕ ಅನ್ನೋದು ನಾವು ನಂಬಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಈಸಿಯಾಗಿ ಕರಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮ್ಮ ಹೊಟ್ಟೆ ಬೊಜ್ಜನ್ನು, ಹೊಟ್ಟೆ ಸುತ್ತ ಇರುವ ಬೊಜ್ಜನ್ನು ಕರಗಿಸಿ ನಾವು ಕೂಡ ತುಂಬ ಆರೋಗ್ಯವಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿರುವ ರಕ್ತದಲ್ಲಿರುವಂಥ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಡಯಾಬಿಟಿಸ್ ಸಮಸ್ಯೆ ಇದ್ದರೆ ಅದನ್ನು ಕೂಡ ದೂರ ಮಾಡೋದಕ್ಕೆ, ಹಾಗೆ ನಮ್ಮ ಉಸಿರಾಟದಲ್ಲಿ ಏನಾದರೂ ಸಮಸ್ಯೆ, ಉಬ್ಬಸ, ಕೆಮ್ಮು ಆ ಥರ ಸಮಸ್ಯೆ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಕೂದಲಿನ ಸಮಸ್ಯೆ, ಕೂದಲು ಉದುರೋದಾಗಿರ್ಬೋದು, ಕೂದಲಲ್ಲಿ ತಲೆ ಹೊಟ್ಟಿರ್ಬೋದು ಅಥವಾ ಬಿಳಿ ಕೂದಲು, ಇಂಥ ಸಮಸ್ಯೆ ಇದ್ದರೂ ಕೂಡ ಅದಕ್ಕೂ ತುಂಬಾ ಒಳ್ಳೆಯದು. ಮತ್ತು ಚರ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದರೆ ಅದನ್ನು ಕೂಡ ಸಮಸ್ಯೆಗೆ ತುಂಬಾ ಒಂದು ಒಳ್ಳೆಯದಾಗಿರುವಂಥ ಈ ಜೀರಿಗೆ ನೀರು. ಹಾಗೆ ನಮ್ಮ ಜೀರ್ಣಕ್ರಿಯೆಗೆ ಅಜೀರ್ಣ, ಹಾಗೆ ಮಲಬದ್ಧತೆ ಇಂಥ ಸಮಸ್ಯೆ ಇದ್ದರೆ ಅದನ್ನು ಕೂಡ ದೂರ ಮಾಡುತ್ತೆ. ಹಾಗೆ ಇದರಲ್ಲಿ ಇನ್ನೊಂದು ಕಪ್ಪು ಜೀರಿಗೆ ಅಂತ ಬರುತ್ತೆ, ಅದನ್ನು ಸೇವಿಸೋದ್ರಿಂದ ಅದರಲ್ಲಿ ವಿಟಮಿನ್ ಸಿ ಅಂಶ ಹೇರಳವಾಗಿದೆ. ಹಾಗಾಗಿ ನಮ್ಮ ದೇಹದಲ್ಲಿ ಯಾವುದೇ ಥರ ಕ್ಯಾನ್ಸರ್ ಕಾರಕ ಅಂಶಗಳು ಆಗದೇ ಇರುವ ಹಾಗೆ, ಕ್ಯಾನ್ಸರ್ ಅಪಾಯದಿಂದ ದೂರ ಆಗುವ ಹಾಗೆ ಈ ಕಪ್ಪು ಜೀರಿಗೆ ಅನ್ನೋದು ಕ್ಯಾನ್ಸರ್ ಅಪಾಯದಿಂದ ದೂರ ಇರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹೀಗೆ ಜೀರಿಗೆ ಎಷ್ಟೋ ರೀತಿಯಲ್ಲಿ ನಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಒಂದು ತುಂಬಾ ಆರೋಗ್ಯಕಾರಿಯಾಗಿರುವಂಥ ಒಂದು ಅಡುಗೆ ಪದಾರ್ಥ ಅಂತಲೇ ಹೇಳ್ಬೋದು. ಹಾಗೆ ಒಂದು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ಅಷ್ಟು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಆರೋಗ್ಯದ ಮೇಲೆ ಕೆಲಸ ಮಾಡುವಂಥ ಶಕ್ತಿ ಈ ಜೀರಿಗೆಯಲ್ಲಿದೆ. ಹಾಗಾಗಿ ನಾವು ದಿನನಿತ್ಯ ಇದನ್ನು ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆಯಿಂದ ಹಾಗೆ ದೇಹದ ತೂಕದ ಸಮಸ್ಯೆಯಿಂದ ದಿನೇ ದಿನೇ ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಈ ಜೀರಿಗೆ ನೀರು ಸಹಾಯ ಮಾಡುತ್ತೆ. ಹಾಗಿದ್ರೆ ನೀವು ಕೂಡ ನಿಮ್ಮ ತೂಕನ ಕಡಿಮೆ ಮಾಡ್ಕೊಳ್ಬೇಕು, ನೀವು ಕೂಡ ಆರೋಗ್ಯ ಸಮಸ್ಯೆಯಿಂದ ದೂರ ಇರಬೇಕು ಅಂತ ಇದ್ದರೆ ಖಂಡಿತ ಈ ಜೀರಿಗೆ ನೀರನ್ನು ದಿನ ಕುಡಿತಾ ಬನ್ನಿ. ಟೀ ಕಾಫಿ ಎಲ್ಲ ಬಿಟ್ಟು ಬೆಳಗ್ಗೆ ಇದನ್ನು ಒಂದು ಗ್ಲಾಸ್ ನೀವು ಮಾಡಿಕೊಂಡು ಕುಡೀರಿ. ನಿಮಗೆ ಹೀಗೆ ಕುಡಿಯೋಕ್ಕೆ ಇಷ್ಟ ಆಗಲ್ಲ ಅಂದರೆ ಒಂದು ಸ್ಪೂನ್ ಜೀರಿಗೆ ಅಥವಾ ಬೆಲ್ಲ ಏನಾದರೂ ಸೇರಿಸ್ಕೊಂಡು ಕುಡಿಬೋದು. ತುಂಬಾ ಒಂದು ಆರೋಗ್ಯಕಾರಿ ಅಂಶ ಇದರಲ್ಲಿದೆ. ಹಾಗಿದ್ರೆ ನೀವು ಕೂಡ ನಿಮ್ಮ ಆರೋಗ್ಯ ಸಮಸ್ಯೆಯಿಂದ ದೂರ ಆಗ್ಬೇಕಂದ್ಕೊಂಡಿದ್ರೆ ಇದು ಯಾವುದೇ ರೀತಿಯ ನಮಗೆ ಅಡ್ಡ ಪರಿಣಾಮ ಕೂಡ ಇರೋದಿಲ್ಲ. ಹಾಗೆ ನಮ್ಮ ಸಮಸ್ಯೆಗೂ ಕೂಡ ಇದು ಬೇಗ ಅಂತ ರಿಸಲ್ಟ್ ಕೊಡುವಂಥ ಒಂದು ಕಷಾಯ ಅಥವಾ ಪಾನೀಯ ಅಂತ ಕರಿಬೋದು. ತುಂಬಾ ಒಂದು ಎಲ್ಲ ರೀತಿ ಸಮಸ್ಯೆಗಳಿಗೂ, ಎಲ್ಲ ಸಮಸ್ಯೆಗಳಿಗೂ ಒಂದು ರಾಮಬಾಣವಾಗಿರುವಂಥ ಒಂದು ಜೀರಿಗೆ ನೀರು ಅಂತ ಹೇಳ್ಬೋದು. ನೋಡಿದ್ರಲ್ವಾ, ನಮ್ಮ ದೇಹದ ತೂಕವನ್ನು, ಹೊಟ್ಟೆಯ ಬೊಜ್ಜನ್ನು ಕರಗಿಸೋದಕ್ಕೆ ನಾವು ದಿನ ಬೆಳಿಗ್ಗೆ ಯಾವ ರೀತಿಯಾದ ಒಂದು ನೀರನ್ನು ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಕೊಳ್ಬೋದು ಅಂತ ಹೇಳಿ. ಇದರ ಜೊತೆಲಿ ನಾವು ಯಾವುದೇ ರೀತಿ ಡಯೆಟ್, ವಾಕಿಂಗ್, ಎಕ್ಸಸೈಸ್ ಏನು ಮಾಡ್ಬೇಕಂತಲೂ ಇರೋದಿಲ್ಲ. ತುಂಬಾ ಒಂದು ಸರಳವಾದ ವಿಧಾನದಲ್ಲಿ ಈ ಒಂದು ಪಾನೀಯನ ತಯಾರಿಸ್ಕೊಳ್ಬೋದು. ಹೆಚ್ಚು ಸಮಯ ಕೂಡ ಹಿಡಿಯೋದಿಲ್ಲ. ಹಾಗೆ ಇದನ್ನು ಕುಡಿಯೋದ್ರಿಂದ ನಮ್ಮ ದಿನ ಪೂರ್ತಿ ಕೂಡ ಚಟುವಟಿಕೆಯಿಂದ ಇರೋದಕ್ಕೆ, ನಾವು ಲವಲವಿಕೆಯಿಂದ ಇರೋದಕ್ಕೆ, ಏನೇ ಕೆಲಸದ ಮೇಲೆ ಇಂಟ್ರೆಸ್ಟ್ ಆಗಿ ಕೆಲಸ ಮಾಡೋದಕ್ಕೆ, ಎಲ್ಲದಕ್ಕೂ ಈ ಒಂದು ಪಾನೀಯ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ದೇಹದ ತೂಕವನ್ನು ಕೂಡ ದಿನೇ ದಿನೇ ಅಂತ ಕಡಿಮೆ ಮಾಡ್ತಾ ಬರುತ್ತೆ. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ನಿಮ್ಮ ತೂಕನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ರೀತಿ ಸಂಶಯ ಇಲ್ಲದೆ ಈ ಪಾನೀಯನ ನೀವು ಖಂಡಿತ ಟ್ರೈ ಮಾಡ್ಬೋದು. ಹಾಗೆ ನಿಮಗೆ ಯಾವುದೇ ರೀತಿ ಆರೋಗ್ಯದ ಮೇಲೆ ಕೂಡ ಅಡ್ಡ ಪರಿಣಾಮ ಇರೋದಿಲ್ಲ. ತುಂಬಾ ಸೇಫ್ ಆಗಿರುವಂಥ ಒಂದು ಡ್ರಿಂಕ್ ಅಂತ ಹೇಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.